ಹಾಂ, ಓಕೆ.
ಹಾಂ, ನಿನ್ನ ಹೆಸರೇನು?
ನನ್ನ ಹೆಸರು ಕೃಷ್ಣ ತೇಜಸ್.
ಕೃಷ್ಣ ಕೃಷ್ಣ ತೇಜಸ್.
ತೇಜಸ್.
ಏನು ನಮ್ಮ ಪರಮೇಶ್ವರ್, ಏನು ಕಲಾ ಮಾಧ್ಯಮದ ಪರಮ್ ಅವರ ಸುಪುತ್ರ ಕೃಷ್ಣ ತೇಜಸ್ ವಿಡಿಯೋ ಮಾಡ್ತಾ ಇದ್ದಾನೆ. ನಾನು ಗಂಗಾಧರ್ ಕರಿಕೆರೆ, KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ನನ್ನ ಜೊತೆ ಇದ್ದಾನೆ ಶ್ರೀವತ್ಸ ಚೀಚಿ. ಅವ್ರ ತಂದೆ ಚೀಚಾ.
ಚೀಚಿ ಅಲ್ಲ ಸರ್, ಚೀಚಾ.
ಚೀಚಾ ಅಂದರೆ ಶ್ರೀವತ್ಸರ ಶ್ರೀಚ ಅಂತ ಕರಿತಾ ಇದ್ರಾ?
ಹಾ,
ನೋಡಿ, ಇದನ್ನ ಕ್ಲೀನ್ ಮಾಡ ಕೊಡಿ, ಬಚ್ಕೊಡೋದಂತ ಈಗ ನೀನು ಅದನ್ನ ಹೇಳ್ಕೊ.
ಇಲ್ಲ, ಇದು ಈ ಕಡೆ ಕಟ್ ಮಾಡಿ ಎಷ್ಟು ಎಳ್ದಿದ್ದೀನಿ ಅಂತ ನೋಡಿ.
ಅಲ್ಲಿಂದ ಕಟ್ ಮಾಡಬೇಕು. ಕೊಡಿ ಕೊಡಿ, ಒಂದು ತೋರಿಸ್ಕೊಡ್ತೀವಿ, ಕೊಡಿ, ಇದು ಕೊಡಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಇವತ್ತು ಸಮಷ್ಟಿಯ ಒಂದು ಗೆಟ್ ಟುಗೆದರ್ ಇದೆ. ಆ ಗೆಟ್ ಟುಗೆದರ್ಗೆ ಜನರು ಬರ್ತಾರೆ, ಮತ್ತೆ ಇಲ್ಲಿ ಮಕ್ಕಳು ಓಡಾಡ್ತಾರೆ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಕ್ಲೀನ್ ಮಾಡೋಂಥ ಕೆಲಸನ ನಾವು ಮಾಡ್ತಾ ಇದ್ದೀವಿ.
ಹ್ಞೂ
ಶ್ರೀವತ್ಸ ಮತ್ತೆ ನಾನು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ. ಬಹುತೇಕ 80% ಪೂರ್ಣಗೊಂಡಿದೆ. ಈಗ ಇಲ್ಲಿ ಮುಗಿದ್ರೆ ಅಲ್ಲಿಗಾಯ್ತು. ಹೇಳ್ಕೊ ಹೇಳ್ಕೊಬೇಕು, ಈ ಕಡೆ ಕೇಳ್ಕೊ. ಇರಿ ಇರಿ, ಒಂದು ನಿಮಿಷ ಇರು. ಈ ಕಡೆ ಬಾ, ಹೇಳ್ಕೊಬ, ಈ ಕಡೆ ಬಾ, ಈ ಕಡೆ ಬರ್ಬೇಕು, ಈ ಕಡೆ ಬರ್ಬೇಕು.
ಇಲ್ಲಿ ಮಚ್ಚ ಹೊಡಿಬೇಕು. ಇಲ್ಲ, ಒಂದು
ನಾನು ಹೊಡಿತೀನಿ. ಈಗ ತಗೊಂಡೋಗಿ ತೆಂಗಿನ ಮರಕ್ಕೆ ಹಾಕು.
ಅದೇ ಇಲ್ಲಿ ಮಚ್ಚೈತೆ ನೋಡು ಕ್ಲೀನಾಗಿ, ಅಲ್ಲಿ ಎಳ್ಕೊಂಬರುತ್ತೆ
ಹೌದಾ? ಇದು ಏನಪ್ಪ, ಏನು ಅನಿಸ್ತಾ ಇದಪ್ಪ ನಿಮಗೆ? ಕೃಷ್ಣ ತೇಜಸ್, ಕೃಷ್ಣ ತೇಜಸ್ ಏನಂತ ಇದೆ ಅನಿಸ್ತಾ ಇದೆ ನಾವು ಮಾಡ್ತಾರೆ ಕೆಲಸ ನೋಡಿ.
ಹ್ಞೂ ಹ್ಞೂ
ಇದು ನಿಮ್ಮ ತೋಟ ತಾನೆ?
ಹಾಂ.
ಮತ್ತೆ ಇವ್ರು ಯಾಕೆ ನಮ್ಮ ತೋಟನ ಶುದ್ಧ ಮಾಡ್ತಾ ಇದಾರೆ ಅಂತ ಅಂತ ಇದೆಯಾ?
ಹ್ಞೂ.
ಯಾಕೆ?
ಸಮಷ್ಟಿಲಿ ಇವಾಗ ಸಮಷ್ಟಿ ಬಂದಿದೆ, ಟೀಮೇ ಬಂದ್ಬಿಟ್ಟಿದೆ.
ಹಾ ಹಾ ಹಾ
ಅದಕ್ಕೆ ಅಲ್ಲಿನೂ ಕೆಲಸ ಮಾಡ್ತಿದ್ದಾರೆ, ಇಲ್ಲಿ ಅಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹಾ
ಅದಕ್ಕೆ ಬ್ಯುಸಿ ಫುಲ್, ಅದಕ್ಕೆ ಇಲ್ಲಿ.
ಹಾ ಹಾ ನೋಡಿ, ಕಲಾ ಮಾಧ್ಯಮದ ಪರಮವರ ಸುಪುತ್ರ ಮಾತಾಡ್ತಾ ಇರೋದು ಮಾತನ್ನು ಕೇಳಿಸ್ಕೊಳ್ಳಿ. ಈಗಾಗಲೇ ಬೆಳೆಯುವ ಸಿರಿ ಬಳಕೆಯಲ್ಲಿ ಅಂತ ನೋಡು, ಬೆರಳು ಅಡ್ಡ ಇಡಬಾರ್ದು ಕ್ಯಾಮ್ರಕ್ಕೆ. ಈ ಕೆಲಸ ಮಾಡ್ತಾ ಇದ್ದೀವಿ. ಸಮಷ್ಟಿಯ ಗೆಟ್ ಟುಗೆದರ್ ಹವ್ಯಾಸಿ ರಂಗತಂಡವಾಗಿ 25 ವರ್ಷಗಳನ್ನು ಪೂರೈಸಿದಂತಹ ಸಮಷ್ಟಿ ತಂಡ. ನಮ್ಮ ತಂಡದಿಂದ ಈ ನಾಡಿನ ಅನೇಕ ಚಿತ್ರತಾರೆಯರು, ಅದು ಜಯತೀರ್ಥ ಅವರಿರ್ಬೋದು, ಬಿ ವಿ ಜಯತೀರ್ಥ ಅವರು ಖ್ಯಾತ ನಿರ್ದೇಶಕರಿರ್ಬೋದು, ಸತೀಶ್ ನೀನಾಸಂ ಇರ್ಬೋದು, ಇವರೆಲ್ಲರೂ ಬಹಳಷ್ಟು ಜನ ನಮ್ಮ ತಂಡದಿಂದ ಹೋಗಿದ್ದಾರೆ. ಈಗ ಈ ತಂಡದ ಗೆಟ್ ಟುಗೆದರ್ ಇರೋದ್ರಿಂದ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ನಮಗೆ ಸಮಯ ಇಲ್ಲ.
ಅಷ್ಟೇ ಆಯ್ತಾ?
ಇನ್ನೂ ಇಲ್ಲ, ಮುಗೀತು, ಇನ್ನೂ 2 ನಿಮಿಷ.
ಸರ್. ಮಚ್ಚ ಬೆಂಡಾಯ್ತು, ಮಚ್ಚ ಬೆಂಡೈತಲ್ಲಿ.
ಎಲ್ಲಿ ಬರೋದಿಲ್ಲ, ಏನಾಗಲ್ಲ, ಏನಾಗಲ್ಲ. ಇದು ಕ್ಲೀನ್ ಮಾಡ್ಕೊಂಬಿಡ. ಇರಪ್ಪ ಇರಪ್ಪ, ಒಂದು ನಿಮಿಷ ಸ್ವಲ್ಪ.
ದೊಡ್ಡ ತಗೊಂಬಳ್ಳ, ದೊಡ್ಡದು ದೊಡ್ಡದು.
ಹಾಂ, ಬೇಡ ಬೇಡ, ಸಾಕು. ಕ್ಲೀನ್ ಆಗಿ ಆಗೋಯ್ತು, 2 ನಿಮಿಷ. ಚೆನ್ನಾಗಿ ಮಾಡ್ತಾ ಇದ್ವಿ ಕೆಲಸ. ದಾರಿಗೆ. ಹಾಂ, ಎಲ್ಲಪ್ಪ ಕ್ಲೋಸ್ ಮಾಡಪ್ಪ, ವಿಡಿಯೋ ಕ್ಲೋಸ್ ಮಾಡು.